ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಅತಿ ಸುಲಭ ವಿಧಾನದಲ್ಲಿ ವೆಜಿಟೇಬಲ್ ಬಿರಿಯಾನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ದಿಢೀರಂತ ಮನೆಯಲ್ಲಿ ಗೆಸ್ಟ್ ಬಂದಾಗ ಬಹಳ ಬೇಗ ರೆಡಿ ಮಾಡ್ಕೊಳ್ಬೋದು. ರುಬ್ಬೋದು ಅದೆಲ್ಲ ಏನು ಪ್ರೊಸೀಜರ್ ಇಲ್ಲ, ತುಂಬ ಸಿಂಪಲ್ ಪ್ರೊಸೀಜರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ವೆಜ್ ಬಿರಿಯಾನಿಗೆ ಮೊದಲಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರನ್ನ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮೊಸರು ಹಾಕೊಳ್ಳೋದ್ರಿಂದ ತುಂಬಾ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಬಿರಿಯಾನಿಗೆ. ಇದು ಧನಿಯಾ ಪೌಡರು ಒಂದು ಅರ್ಧ ಟೀ ಸ್ಪೂನಷ್ಟು, ಅಚ್ಕಾರದ ಪುಡಿ ಒಂದು 3/4 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 4 ಹಾಕ್ತೀನಿ, ಹಾಗಾಗಿ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಪೌಡರು ಅಥವಾ ಪಲಾವ್ ಮಸಾಲೆ ಪೌಡರ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ಬಿರಿಯಾನಿ ಪೌಡರ್ ಸಿಗುತ್ತಲ್ಲ ಮಸಾಲೆ, ಅದಿಲ್ಲ ಅಂದರೆ ಗರಂ ಮಸಾಲೆ ಇದ್ದೇ ಇರುತ್ತೆ ಮನೆಗಳಲ್ಲಿ, ಅದನ್ನು ಹಾಕಿ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಅರಿಶಿನದ ಪುಡಿ ಒಂದು 1/4 ಟೀ ಸ್ಪೂನಷ್ಟು, ಉಪ್ಪು 3 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ನಾನಿಲ್ಲಿ 1.5 ಲೋಟದಷ್ಟು, ಅಂದರೆ ಪಾವು ಲೆಕ್ಕದ ಲೋಟ, 1.5 ಲೋಟ, 1.5 ಪಾವು ಲೆಕ್ಕದಲ್ಲಿ ಅಕ್ಕಿ ತೊಗೊಂಡಿರ್ತೀನಿ. ಹಾಗಾಗಿ ಅಷ್ಟಕ್ಕೆ ಇಷ್ಟು ಮಸಾಲೆಗಳು ಮೊಸರು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಬಿಡೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ ಬಿರಿಯಾನಿ, ಫಾಸ್ಟಾಗಿ ಮಾಡ್ಕೊಂಬಿಡ್ಬೋದು. ಈಗ ಮಸಾಲೆ ಎಲ್ಲ ಕಲಸಿದ್ದಾಯಿತು ಮೊಸರಿನಲ್ಲಿ. ಈಗ ಬಿರಿಯಾನಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ Pan ಇಟ್ಟಿದ್ದೀನಿ. ಎಣ್ಣೆ ಜೊತೆಗೆ ಒಂದು 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. 2 ಏಲಕ್ಕಿ, ಸಣ್ಣ ಚೂರು ಚಕ್ಕೆ, ಒಂದು 3 ಲವಂಗ, ಪಲಾವ್ ಎಲೆ 1, ಹಸಿಮೆಣಸಿನ್ಕಾಯಿ ಒಂದು 4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಕುಟ್ಟಿ ರೆಡಿ ಮಾಡ್ಕೊಂಡಿರೋ ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈರುಳ್ಳಿ ಹಾಕ್ತಾಯಿದ್ದೀನಿ. ಮಧ್ಯಕ್ಕೆ ಸೀಳ್ಬಿಟ್ಟು ಉದ್ದುದ್ದ ಕಟ್ ಮಾಡ್ಕೊಂಡಿರೋ ದೊಡ್ಡ ಸೈಜಿಂದು ಒಂದು ಈರುಳ್ಳಿ ಹಾಕಿದ್ದೀನಿ. ಫ್ರೈ ಮಾಡಿರೋ ಈರುಳ್ಳಿನ ಅನ್ನ ರೆಡಿ ಆದಮೇಲೆ ಮೇಲೆ ಹಾಕ್ತೀನಿ. ಒಂದು ದೊಡ್ಡ ಸೈಜಿನ ಟೊಮ್ಯಾಟೊ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನಷ್ಟು. ಮೊದಲೇ ಜೀರಿಗೆ ಹಾಕಿದ್ರೆ ಸಿಡಿದು ಬಿಡುತ್ತೆ, ಹಾಗಾಗಿ ಸೀದೋಗ್ಬಿಡುತ್ತೆ. ಹಾಗಾಗಿ ಈ ಟೈಮಲ್ಲಿ ಜೀರಿಗೆ ಹಾಕಿದೆ. ಶಾಹಿ ಜೀರಿಗೆ ಇದ್ದರೆ ಅದನ್ನು ಹಾಕಿ ಇನ್ನೂ ಒಳ್ಳೆ ಫ್ಲೇವರು ಎಲ್ಲ ಚೆನ್ನಾಗಿರುತ್ತೆ. ಈಗ ತರಕಾರಿಗಳನ್ನು ಸೇರಿಸ್ತಾ ಇದ್ದೀನಿ. ಹುರುಳಿಕಾಯಿ, ಕ್ಯಾರೆಟ್. ತರಕಾರಿಗಳು ಅವರವರ ಇಷ್ಟದ ಪ್ರಕಾರ ಕ್ವಾಂಟಿಟಿನಲ್ಲಿ ಹಾಕೋಬೋದು. ಗೆಡ್ಡೆಕೋಸು, ಆಲೂಗೆಡ್ಡೆ ಬೇಕಾದರೂ ಸೇರಿಸ್ಬೋದು. ಬಟಾಣಿ ಸೇರಿಸ್ತಾ ಇದ್ದೀನಿ. ಫ್ರೆಶ್ ಬಟಾಣಿ ಹಾಕಿದ್ದೀನಿ. ಫ್ರೆಶ್ ಬಟಾಣಿ ಇಲ್ಲ ಅಂದರೆ ಫ್ರೋಝನ್ ಬಟಾಣಿ ಹಾಕ್ಬೋದು, ಇಲ್ಲ ಒಣಗಿದ ಬಟಾಣಿ ಇದ್ದರೆ ರಾತ್ರಿನೇ ನೆನೆಸಿಟ್ಬಿಟ್ಟು ಉಪಯೋಗಿಸ್ಬೋದು. ಈಗ ಮೊಸರಿನಲ್ಲಿ ಕಲಸಿಟ್ಕೊಂಡಿರೋ ಪುಡಿಗಳನ್ನು ಸೇರಿಸ್ತಾ ಇದ್ದೀನಿ. ಮಿಶ್ರಣ ಮೊಸರಿನ ಮಿಶ್ರಣದಲ್ಲಿ ಉಪ್ಪು, ಖಾರ, ಮಸಾಲೆಗಳ ಪುಡಿಗಳು ಎಲ್ಲನೂ ಸೇರಿದೆ. ಈಗ ಸ್ವಲ್ಪ Kasuri Methi ಹಾಕ್ತೀನಿ. ಸ್ವಲ್ಪ ಈ ಥರ ಉಜ್ಜಿಬಿಟ್ಟು ಹಾಕಿದ್ರೆ ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ Kasuri Methi. ಈ ಸ್ಟೇಜಲ್ಲಿ ಪುದೀನ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ತುಂಬ ಕಟ್ಟು, ಒಂದು ಕಟ್ಟಲ್ಲಿ ಒಂದು ಕಾಲು ಭಾಗದಷ್ಟು ಹಾಕಿದ್ರೆ ಸಾಕು, ತುಂಬ ಹಾಕಬಾರ್ದು ಬಿರಿಯಾನಿಗೆ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ನೋಡಿ, ಮೊಸರಿನ ಮಿಶ್ರಣ ಎಲ್ಲ ಹಾಕಿದ್ಮೇಲೆ ಸಾಕಷ್ಟು ಕುದೀತು, ತರಕಾರಿಗಳೆಲ್ಲ ಹೀರ್ಕೊಳ್ತು, ಉಪ್ಪು ಖಾರ ಮಸಾಲೆ ಎಲ್ಲನೂ. ಈ ಸ್ಟೇಜಲ್ಲಿ ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ಸೋನಾ ಮಸೂರಿ ಮತ್ತು ಬಾಸ್ಮತಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಬರೀ ಸೋನಾ ಮಸೂರಿ ಅಥವಾ ಬರೀ ಬಾಸ್ಮತಿ ಆದರೂ ಹಾಕ್ಕೋಬೋದು. ಬಾಸ್ಮತಿ ಅಕ್ಕಿ ಹಾಕಿದಾಗ ಜಾಸ್ತಿ ಹೊತ್ತು ಹುರಿಯೋದು, ಕೈಯಾಡಿಸೋದು ಮಾಡಬಾರ್ದು, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಈಗ ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟಕ್ಕೆ 2 ಲೋಟ ಪ್ರಪೋರ್ಷನಲ್ಲಿ ಹಾಕ್ತಾಯಿದ್ದೀನಿ. 1.5 ಲೋಟ ಅಕ್ಕಿ ಹಾಕಿದ್ದೆ, 3 ಲೋಟ ನೀರು ಹಾಕ್ತಾಯಿದ್ದೀನಿ. ಮತ್ತು ಇದು ಪನೀರ್ನ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೆ, ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದೆ, ಅದನ್ನು ಈ ಸ್ಟೇಜಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಇದು ಕೇಸರಿ ದಳನ ಹಾಲಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ಇದನ್ನು ಹಾಕೋದ್ರಿಂದ ವಿಶೇಷವಾದ ಫ್ಲೇವರು ಮತ್ತು ಬಣ್ಣ ಬಿರಿಯಾನಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಸಲ್ ಕೂಗ್ಸಿದ್ರೆ ಸಾಕು. 2 ವಿಸಲ್ ಕೂಗಿ ಕುಕ್ಕರ್ ಕೂಲಾಗಿದೆ. ಓಪನ್ ಮಾಡಿ ನೋಡೋಣ. ಬಿರಿಯಾನಿ ಕರೆಕ್ಟಾಗಿ ರೆಡಿಯಾಗಿದೆ.
ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮೊದಲೇ ಹಾಕಿಟ್ಟಿದ್ದೆ. ಇದು ಈರುಳ್ಳಿ ಮಾತ್ರ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಇಟ್ಟಿದ್ದು, ಬ್ರೌನ್ ರೋಸ್ಟ್ ಮಾಡಿಕೊಂಡು ಈ ಥರ ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ಬಿರಿಯಾನಿಗೆ ಒಳ್ಳೆ ಲುಕ್ ಬರುತ್ತೆ. ಈಗ ವೆಜ್ ಬಿರಿಯಾನಿ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಸುಲಭವಾಗಿ ವೆಜಿಟೇಬಲ್ ಬಿರಿಯಾನಿ ಮನೆಯಲ್ಲೇ ಮಾಡಿದೆ ಅಂತ. ಮತ್ತು ಇದು ತರಕಾರಿ ಜಾಸ್ತಿ, ಅಕ್ಕಿ ಕಡಿಮೆ. ನೀವು ಮದುವೆ ಮನೆಗಳಲ್ಲಿ, ಹೋಟೆಲಲ್ಲಿ ತರಕಾರಿ ತುಂಬ ಕಡಿಮೆ, ಬರೀ ಅನ್ನನೇ ಇರುತ್ತೆ, ಅನ್ನದ ಪೋರ್ಷನ್ನೇ ಇರುತ್ತೆ. ಸೊ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಇಷ್ಟ ಆದರೆ, ನಮ್ಮ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.